ಎಲ್ಲರಿಗೂ ವಿಶ್ವನಾಥನ ನಮಸ್ಕಾರಗಳು. ಬಹಳ ದಿನ ನಮ್ಮ ಮಾನಸಿಕ ಗುರುಗಳಾದ ಅಹೋರಾತ್ರ ಅವರೊಂದಿಗೆ ಫೋನ್ನ ಸಂಭಾಷಣೆಯ ತುಣುಕನ್ನು ನಾನು ನಿಮಗೆ ಕಳಿಸ್ತಾ ಇದ್ದೀನಿ. ಎಷ್ಟೊಂದು ವಿಷಯಗಳನ್ನು ಅವ್ರ ಹತ್ರ ನಾನು ಹಂಚ್ಕೊಂಡ್ರೂ ಕೂಡ ಅವರು ಹೇಳಿದಂಥ ಪ್ರತಿಯೊಂದು ಮಾತುಗಳು ಪ್ರತಿಯೊಬ್ಬರ ಜೀವನದಲ್ಲೂ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರವಾಗಿ ಸಿಗುತ್ತೆ ಎನ್ನುವ ನಂಬಿಕೆಯೊಂದಿಗೆ, ನಿಮ್ಮೆಲ್ಲರಿಗೂ ಇದು ಪ್ರೇರಣೆಯಾಗುತ್ತೆ ಎನ್ನುವ ವಿಶ್ವಾಸದೊಂದಿಗೆ ಈ ಆಡಿಯೋ ತುಣುಕನ್ನು ನಿಮ್ಮೆಲ್ಲರಿಗೂ ಹಂಚುವಂಥ ಕೆಲಸ ಮಾಡ್ತಾಯಿದ್ದೀನಿ. ಇದೆಲ್ಲರಿಗೂ ತಲುಪಲಿ. ನಿಮ್ಮ ಎಷ್ಟೇ ಸಂದೇಹಗಳು ಅದು ಸಮಾಧಾನವಾಗಿ ನಿಮಗೆ ನಮ್ಮ ಮಾನಸಿಕ ಗುರುಗಳಾದ ಅಹೋರಾತ್ರರಿಂದ ಸಿಗುತ್ತೆ ಅಂತ ಭಾವಿಸ್ತಾ, ಎಲ್ಲರಿಗೂ ಇದೇ ರೀತಿಯ ಗುರುಗಳು ಸಿಗುವಂತಾಗಲಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ವಿಶ್ವಾಸಿ ವಿಶ್ವನಾಥ್.
ಹಲೋ ಹಲೋ, ನಮಸ್ಕಾರ.
ಹಾ, ಯಾರಪ್ಪಿ?
ನಮಸ್ಕಾರ ಗುರುಗಳೇ,
ಹಾ, ಯಾರಪ್ಪಿ?
ನನ್ನ ಹೆಸರು ವಿಶ್ವನಾಥ್ ಅಂತ, ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ.
ಹಾ,
ನಿಮ್ಮ ನಿಮ್ಮ ಹತ್ರ ಬಹಳ ಹೊತ್ತು ದಿನಗಳಿಂದ ಮಾತಾಡ್ಬೇಕು ಅನ್ಕೊಂಡೆ, ಆದ್ರೆ ನಿಮ್ಮ ನಂಬರ್ ಸಿಕ್ಕಿಲ್ಲ.
ಹ್ಮ್
ಅದು ಬಹಳ ದಿನಗಳ ಮೇಲೆ ಸಿಕ್ತು, ತುಂಬಾ ಖುಷಿ ಆಗ್ತಾ ಇದೆ.
ಓಕೆ, ಅವಾಗ ಧೈರ್ಯವಾಗಿ ಕಮೆಂಟ್ ಆಗ್ತಾ ಇರ್ತೀಯಲ್ಲ ನೀನು.
ಆಗ್ತಾ ಇರ್ತೀನಿ ಗುರುಗಳೇ, ಯಾಕೆಂದ್ರೆ ನಿಮ್ಮ ಅಭಿಮಾನಿ ಆರೋಗ್ಯದಿಂದ ನಿಮ್ಮ ಆಲೋಚನೆ ನಮ್ಮ ಆಲೋಚನೆ ಒಂದೇ ರೀತಿ ಇರುತ್ತೆ ಅಂತ ಒಂಥರ ಶಾಕ್.
ಬಟ್ ಯಾಕೆ ನಿನಗೆ ಭಯ ಆಗಲ್ಲ? ಇವರು ಆ ನಟನ ಕಡೆಯವ್ರು ಬಂದು ಹೊಡಿತಾರೆ ಅನ್ನೋ ಭಯ ಇಲ್ವಲ್ಲ ನಿಂಗೆ ಯಾಕೆ?
ನನ್ನಲ್ಲಿ ಧೈರ್ಯ ಇರುವಾಗ ಭಯ ಯಾಕೆ ಗುರುಗಳೇ?
ಒಂದ್ ಹತ್ತು ಜನ ಎದುರಾದ್ರೆ ಏನೋ ಮಾಡ್ತೀಯಾ?
ಆ ಆತ್ಮವಿಶ್ವಾಸ ಇದೆ, ಧೈರ್ಯ, ಮನೋಧೈರ್ಯ ಇದೆ ಗುರುಗಳೇ.
ಮನೇಲಿ ಭಯ ಇಲ್ವೇನೋ ನಿನ್ಗೆ ಯಾಕೆ ಬೇಕಾಗಿತ್ತು ಇವೆಲ್ಲ ಅಂತ?
ಇಲ್ಲ, ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ, ತುಂಬಾ ಸಪೋರ್ಟ್ ಮಾಡಿ. ಯಾಕಂದ್ರೆ ನನ್ನ ನಮ್ ನಂಬಿ ಬಂದಿರೋರ್ಗೆ ತುಂಬಾ ನಂಬಿಕೆ ಇದೆ.
ಅಂದ್ರೆ ನೀನ್ ನಮ್ಮ ಟೀಮಲ್ಲಿ ಇವತ್ತು ಸಿಗ್ತಾ ನಿಂಗೆ ನಂಬರ್?
ಇಲ್ಲ, ಗೊತ್ತಾಗಿಲ್ಲ ಗುರುಗಳೇ. ನಾನು ತುಂಬಾ ಪ್ರಯತ್ನ ಪಟ್ಟೆ. ಆಮೇಲೆ ಯಾವ್ದೋ ಒಂದು ನೀವು ಗರ್ಭಧಾರಣೆದು ಒಂದು ಒಂದು ಇಮೇಜ್ ಹಾಕಿದ್ರಿ, ಅದರಲ್ಲಿ ಲಾಸ್ಟ್ ಅಲ್ಲಿ ಒಂದು ಸಣ್ಣ ಅಕ್ಷರದಲ್ಲಿ ನಿಮ್ ನಂಬರ್ ಇತ್ತು.
ಹಾ, ಅರ್ಥ ಆಯ್ತು. ಹ್ಮ್, ಏನ್ ಬೇಕಾಗಿತ್ತು ಹೇಳು?
ಆ, ನಂದು ಒಂದು ಕ ಏನಂದ್ರೆ ಆ ಈ ಹಣೆ ಬರಕ್ಕೂ ನಮ್ಮ ಕೆಲ್ಸಕ್ಕೆ ಏನಾದ್ರು ಸಂಬಂಧಗಳಿದೆಯಾ ಅಂತ ಅರ್ಥ ಆಗಿಲ್ಲ ಗುರುಗಳೇ.
ಹಣೆ ಬರಹ ಬರಹನೇ ಇಲ್ಲದೆ ಇದ್ರೆ ಬರಹ ಶುರುವಾಗಿದ್ದೆ
ನಾವು ಎಷ್ಟು ಪ್ರಯತ್ನ ಪಟ್ಟರು ಕೂಡ ಕೆಲವು ವಿಷಯಗಳು ಆಗೋದಿಲ್ಲ, ಯಾಕೆ?
ಅಂದ್ರೆ ಬರಹ ಶುರುವಾಗಿದ್ದೆ ಐದ್ ಸಾವಿರ ವರ್ಷ ಆಯ್ತು.
ಹಾ
ಹಣೆ ಹಣೆ ಶುರುವಾಗಿ ಒಂದು ಹನ್ನೆರಡು ಲಕ್ಷ ವರ್ಷ ಆಗೋಯ್ತು.
ಸರಿ.
ಹಣೆ ಬರಹ ಹೆಂಗೋ ಇರುತ್ತೆ, ಬ್ರಹ್ಮನಿಗೆ ಬರೆಯೋಕ್ ಬರ್ತಾ ಇರ್ಲಿಲ್ಲ.
ಹಾ ಹಾ
ಬರೆಯೋದಕ್ಕೆ ಶುರುವಾಗಿದ್ದೆ ವೇದವ್ಯಾಸರು ಗಣಪತಿ ಕೈಯಿಂದ ಐದ್ ಸಾವಿರ ವರ್ಷದಿಂದ. ಅದಕ್ಕೆ ಮುಂಚೆ ಬರವಣಿಗೆನೇ ಇರ್ಲಿಲ್ಲ.
ಹೌದು ಹೌದು ಗುರು, ಹೌದು.
ಇನ್ನು ಬರಹ ಎಲ್ಲಿಂದ ಬರುತ್ತೆ?
ಮತ್ತೆ ಈ ಪ್ರಯತ್ನಗಳು ಯಾಕೆ ವಿಫಲತೆ ಆಗುತ್ತೆ? ಯಾಕೆ ನಾವು ಗೆಲ್ಲಲ್ಲ ಗುರುಗಳೇ? ಯಾಕೆ ಒಳ್ಳೆತನ ಒಳ್ಳೆತನವಾದ ಜ್ಞಾನ ಎಲ್ಲ ನಾವು ಸಂಪಾದನೆ ಮಾಡಕ್ಕೆ ಪ್ರಯತ್ನದಲ್ಲಿ ಇದ್ರು ಕೂಡ.
ಇಲ್ಲಿ ಹುಟ್ಟಿದ ನೋಡು, ಏ ಗುಲ್ಡು ಕೇಳಿಲ್ಲ, ನೀನ್ ಕೇಳಿದ ಅರ್ಥ ಆಗ್ತದೆ.
ಹೇಳಿ ಗುರುಗಳೇ, ಹೇಳಿ ಗುರುಗಳೇ. ಹಾ
ಇವಾಗ ಹುಟ್ಟು,
ಹಾ
ಹುಟ್ಟಿದ ತಕ್ಷಣ ಜಾತಕ ಬರೀತಾರೆ.
ಹೌದು
ಅಂದ್ರೆ ಹುಟ್ಟಿಗೆ ಹುಟ್ಟೋಕ್ ಮುಂಚೆ ಜಾತಕ ಬರಲ್ಲ ಅಲ್ವಾ?
ಹೌದು ಹೌದು ಗುರು.
ಹಾಗಾದ್ರೆ ಹುಟ್ಟಿಗೂ ಜಾತಕಕ್ಕೂ ಸಂಬಂಧ ಇಲ್ಲ. ಅಂದ್ರೆ ಜಾತಕದ ಒಳಗಿಲ್ಲ ಹುಟ್ಟು, ಜಾತಕದ ಹೊರಗಿದೆ.
ಸರಿ ಗುರು.
ಓಕೆ, ಸಾವು
ಹೌದು. ಹಾ
ಒಬ್ಬ ಮಾನವನ ಪೂರ್ಣ ಆಯುಷ್ಯ ನೂರ ಇಪ್ಪತ್ತು ವರ್ಷ ಅಂತಿದೆ.
ಸರಿ,
ಅಂದ್ರೆ ಸಾವಿನವರೆಗೂ ಜಾತಕ ನೋಡ್ಬೋದಷ್ಟೇ, ಸಾವಿನ ನಂತರ ನೋಡೋಕ್ಕಾಗಲ್ಲ.
ನೋಡಕ್ಕಾಗಲ್ಲ. ಹಾ
ಅಂದ್ರೆ ಸಾವು ಕೂಡ ಜಾತಕದಿಂದ ಹೊರಗಿದೆ.
ಸರಿ ಸರಿ
ಹುಟ್ಟು ಸಾವುಗಳು ನಿರ್ಧಾರಗಳಲ್ಲ.
ಸರಿ.
ಯಾವ ಭವಿಷ್ಯನೋ ಭವಿಷ್ಯ ಬರೆಯೋದಕ್ಕೆ ಬೋರ್ ಆಗ್ಬಿಡುತ್ತೆ ದೇವ್ರಿಗೆ.
ಹಾ ಹಾ
ಇವಾಗ ನೋಡಪ್ಪ, ಆ ನೀನು ಕ್ರಿಕೆಟ್ ಮ್ಯಾಚ್ ಆಡಿಸ್ತಾ ಇದೀಯ ಅಂತ ಇಟ್ಕೋ, ನೀನು ಐದನೇ ಬಾಲ್ಗೆ ಒಂದು ವಿಕೆಟ್ ಬೀಳ್ಸು ಅಂತ ಬರೀತೀಯ ಅಂತ ಇಟ್ಕೋ, ಸ್ಕ್ರಿಪ್ಟ್.
ಹಾ ಸರಿ. ಹಾ
ಅವಾಗ ನಿನಗೆ ಮ್ಯಾಚ್ ನೋಡಕ್ ಬೋರ್ ಆಗ್ಬಿಡುತ್ತೆ, ಐದನೇ ಬಾಲ್ಗೆ ವಿಕೆಟ್ ಬೀಳುತ್ತೆ ಅಂತ. ದೇವ್ರಿಗೆ ಕ್ಯೂರಿಯಾಸಿಟಿ ಅನ್ನೋದೇ ಬದುಕು. ದೇವ್ರಿಗೆ ಗೊತ್ತಿಲ್ಲ ಇದು ಭವಿಷ್ಯ ಏನಾಗುತ್ತೆ ಅಂತ.
ಹಾ ಹಾ
ಭವಿಷ್ಯ ಏನಾಗುತ್ತೆ ಅನ್ನೋದು ದೇವ್ರಿಗೆ ಗೊತ್ತಿಲ್ಲ, ಬ್ರಹ್ಮನಿಗೆ ಗೊತ್ತಿಲ್ಲ. ಹುಟ್ಟಿದ್ದಾದ ತಕ್ಷಣ ಮತ್ತೆ ಇವನ್ ಏನಾಗ್ತಾನೆ ಅನ್ನೋದು ಬ್ರಹ್ಮನಿಗೆ ಗೊತ್ತಿಲ್ಲ.
ವಾಹ್. ಹಾ
ಇದು ಜ್ಯೋತಿಷ್ಯ ಅನ್ನುವುದು ಖಗೋಳಶಾಸ್ತ್ರ.
ಹಾ
ಈ ಋಷಿಮುನಿಗಳು ಏನ್ ಮಾಡಿದ್ರು ಅಂದ್ರೆ, ಒಂದು ಕತ್ತೆಗೆ ಇಪ್ಪತ್ತು ವರ್ಷ ಆಯುಸ್ಸು, ಅದು ನಿರ್ಧಾರ.
ಹೌದು. ಹಾ
ಅದು ಅಂದ್ರೆ ಈ ಇಷ್ಟು ವರ್ಷ ಒಂದು ಜೀವಿಗೆ, ಅಂದ್ರೆ ಜೀ ಜೀ ಆತ್ಮ ದೇಹದೊಳಗೋದ್ರೆ, ಕತ್ತೆ ದೇಹದಲ್ಲಿ ಹೋದ್ರೆ ಇಷ್ಟು ದಿವಸ, ಆ ನಾಯಿ ದೇಹದಲ್ಲಿ ಹೋದ್ರೆ ಇಷ್ಟು ಜೀವನ, ಅದ್ರ ಹೃದಯದ ಬಡಿತ ಇಷ್ಟೇ ಹೊಡ್ಕೋಬೇಕು, ಮನುಷ್ಯಂದಾದ್ರೆ ನೂರ ಇಪ್ಪತ್ತು ವರ್ಷ ಅಂತ ಡಿಸೈಡ್ ಆಗಿರುತ್ತೆ.
ಹಾ ಸರಿ
ಒಂದು ಬಸ್ ಮ್ಯಾನುಫ್ಯಾಕ್ಚರರು ಇದು ಎಷ್ಟು ಕಿಲೋಮೀಟರ್ ಓಡ್ಬೋದು ಅಂತ ಡಿಸೈಡ್ ಮಾಡಿರ್ತಾರೆ.
ಸರಿ
ಅದು ಮಧ್ಯದಲ್ಲೇ ಅಪಘಾತ ಆಗಿ ಡೆಸ್ಟ್ರಾಯ್ ಆಗ್ಬಿಡ್ಬೋದು ಒಂದು ಪರ್ವತದಿಂದ ಬಿದ್ದು,
ಸರಿ.
ಆತ್ಮಹತ್ಯೆ ಮಾಡ್ಕೊಳ್ಬೋದು,
ಹಾ
ಅಥವಾ ಅನಾರೋಗ್ಯ ಬರೆಸ್ಕೊಂಡು ಸಾಯ್ಬೋದು ಸರಿಯಾಗಿ ಮೇಂಟೆನೆನ್ಸ್ ಮಾಡದೆ.
ಸರಿ. ಓಕೆ.
ಕೆಲವು ಡ್ರೈವರ್ಗಳು ಕರೆಕ್ಟ್ ಆಗಿ ಮೇಂಟೆನೆನ್ಸ್ ಮಾಡಿ ಬಸ್ನ ಚೆನ್ನಾಗಿ ಇಟ್ಕೋಬಹುದು ಅಷ್ಟೇ.
ಹೌದು.
ಒಂದು ಸಲ ಜೀವಾತ್ಮನಿಗೆ ಪರಮಾತ್ಮ ಒಂದು ದೇಹನ ಅಲರ್ಟ್ ಮಾಡಿದ್ಮೇಲೆ ಅದು ಆ ಜೀವಾತ್ಮನಿಗೆ ಬಿಟ್ಟಿದ್ದು, ಅದನ್ನ ಹೆಂಗ್ ನಡೆಸ್ತಾನೆ ಅಂತ.
ಹ್ಞೂ Okay okay.
ಹಾಗಾಗಿ ಮತ್ತೆ ನೀನ್ ಹೇಳ್ಬೋದು ಸರ್ ಈ ಜಾತಕ ಎಲ್ಲ ಏನಕ್ಕೆ ಅಂತ.
ಹೌದು.
ಏನ್ ಗೊತ್ತಾ, ಇದು ಒಂದು ಗೈಡೆನ್ಸ್, ಅಂದ್ರೆ ಪ್ರಾರಬ್ಧ ಕರ್ಮ.
ಹಾಂ
ಹಿಂದೆ ಆ ಡ್ರೈವರ್ ಹಿಂದೆ ಏನ್ ಬಸ್ ಯಾವ್ದು ತಗೊಂಡಿದ್ದ, ಆ ಬಸ್ಸಲ್ಲಿ ಅವನ ಹಿಸ್ಟ್ರಿ ಹೆಂಗಿತ್ತು, ಅವನು ಅದನ್ನ ಹೆಂಗ್ ನಡೆಸ್ದ, ಅದ್ರ ಮೇಲೆ ಅವನಿಗೆ ಈ ಬಸ್ ಹೇಗೆ ಸಿಕ್ತು, ಈ ಬಸ್ಸಲ್ಲಿ ಅವ್ನು ಸರಿಯಾಗಿ ಕೆಲಸ ಮಾಡಿದ್ರೆ ನೊಣ ಹುಳ ಉಪ್ಪುಟಾಗಿ ಸಿಗ್ಬೋದು, ಆನೆ ಒಂಟಿಯಾಗಿ ಸಿಗ್ಬೋದು.
ಹಾಂ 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 ಹಾ
ಈ ಒಂದು ಊಹನಾ ಸಿದ್ಧಾಂತ ಋಷಿಮುನಿಗಳು ಮಾಡಕ್ ಶುರು ಮಾಡಿದ್ರು.
ಹಾ
ಇದು ಏನಂದ್ರೆ ಖಗೋಳಶಾಸ್ತ್ರನ ಅಭ್ಯಾಸ ಮಾಡಿದ್ರು.
ಹಾ ಹಾ
ಅದು ಬಿಡು, ಕೆಲವರಿಗೆ ಖಗೋಳಶಾಸ್ತ್ರನೇ ಗೊತ್ತಿಲ್ಲ, ಆ ಚಂದ್ರ ಗೊತ್ತಿಲ್ಲ, ರವಿ ಗೊತ್ತಿಲ್ಲ, ಎಷ್ಟು ಸುತ್ತು ಚಂದ್ರ ಸುತ್ತಾನೆ ಗೊತ್ತಿಲ್ಲ, ಏನಿಲ್ಲ. ಆದ್ರೆ ಕೈ ನೋಡಿ ಹೇಳ್ಬಿಡ್ತಾರೆ, ಕೂದಲು ನೋಡಿ ಹೇಳ್ಬಿಡ್ತಾರೆ, ನಿನ್ನ ಧ್ವನಿ ನೋಡಿ ಹೇಳ್ಬಿಡ್ತಾರೆ.
ಹೌದು ಹೌದು.
ಅದೊಂದು ಊಹನಾ ಸಿದ್ಧಾಂತ.
ಹಾ
ಅದೇ ಜಿ ಸೀರಿಯಸ್ ಆಗಿ ತಗೋಬಾರ್ದು.
ಹಾ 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 ಹಾ
ಏನಿದು, ಪೂಜೆ ಮಾಡಿಸಿದ್ರೆ ಬದುಕಬೋದಾಗಿತ್ತಂತೆ.
ಹಾ
ಆ ಈ ಆ ಶಾಸ್ತ್ರಗಳ ಕೆಲವು ಆ ಕೆಲ ಕಾರ್ಯಗಳು ಮಾಡಿಸಿದ್ರೆ ಉಳಿಬೋದಾಗಿತ್ತು, ಮಾಡಿಸ್ಲಿಲ್ಲ, ಅದಕ್ಕೆ ಹೋಗ್ಬಿಟ್ರು. ಇದು ಎಂತ ಅಜ್ಞಾನ ಇದು.
ಹೌದು, ಅರ್ಥನೇ ಆಗ್ತಾ ಇಲ್ಲ ಗುರು, ಅದೇ.
ಆದ್ರಿಂದ ಅದನ್ನೆಲ್ಲ ಇವಾಗ ನೀ ಹತ್ರ ಮಾತಾಡ್ತಾ ಇರೋದು ಒಳ್ಳೆ ಇನ್ಫಾರ್ಮೇಶನ್ ಆಗಿರೋದ್ರಿಂದ ಹಂಚ್ಕೋಬೋದಾ ಫೇಸ್ಬುಕ್ ಅಲ್ಲಿ?
ಹಾ ಖಂಡಿತವಾಗ್ಲೂ ಹಂಚ್ಕೊಳ್ಳಿ ಗುರುಗಳೇ, ಯಾಕೆ ಹಂಚ್ಕೋಬಾರದು, ಒಳ್ಳೆ ವಿಷಯ ಅಲ್ವಾ.
ಇವಾಗ ಮಂಗಳ ದೋಷ ಅಂತಿದೆ.
ಹಾ
ಮಂಗಳ ದೋಷ ಅಂದ್ರೆ ಯಾವಾಗ ಶುರುವಾಯ್ತಿದು? ಈ ಮೇಳ ಮೇಳಿ ಮಾಡದೆ ಹುಡುಗ ಹುಡುಗಿ ನೋಡಕ್ ಶುರುವಾಗಿದ್ದೇ ಸುಮಾರು ಒಂದು ಎರಡ್ ಸಾವಿರ ವರ್ಷ ಆಗಿರ್ಬೋದು. ಅದಕ್ ಮುಂಚೆ ಇರ್ಲಿಲ್ಲ. ಇವಾಗ ಕೃಷ್ಣ ಹೋಗಿ ಜಾಂಬವತಿನ ಮದುವೆ ಆಗಿ ಬರ್ತಾನೆ, ಎಲ್ಲಿ ಜಾತಕ ತೋರಿಸಿದ್ದ?
ಎಲ್ಲೂ ಇಲ್ಲ ಇಲ್ಲ.
ಸತ್ಯಭಾಮೆ ರುಕ್ಮಿಣಿನೆಲ್ಲ ಗಲಾಟೆ ಮಾಡಿ ಹೊತ್ಕೊಂಡ್ ಬರ್ತಾನೆ, ಎಲ್ಲಿ ಜಾತಕ ತೋರಿಸಿದ್ದ? ಪ್ರೀತಿ ಮಾಡಿರ್ತಾರೆ ಅವರಿಬ್ರು.
ಹೌದು ಹೌದು.
ಅಂದ್ರೆ ಪ್ರೀತಿಯ ಮದುವೆಗಳಲ್ಲಿ ಜಾತಕ ನೋಡಬಾರ್ದು ಅನ್ನೋದು ಜ್ಯೋತಿಷ್ಯ ಕಲ್ಪದ್ರುಮ ಅನ್ನೋ ಗ್ರಂಥದಲ್ಲಿ ಬಂದಿದೆ.
ಹಾ ಹಾ
ಅದರಲ್ಲಿ ಯಾವತ್ತೂ ಮಂಗಳ ದೋಷನಂತೆ ಆ ದೋಷ ಅಂತೆ ನೋಡಬಾರ್ದು.
ಸರಿ ಸರಿ.
ಪ್ರೀತಿ ಮಾಡಿರೋರು ಜಾತಕ ತೋರಿಸ್ಲೇಬಾರ್ದು ಹೋಗಿ. ಜಾತಕ ತೋರ್ಸೋದು ಯಾರು ತೋರಿಸ್ಬೇಕು ಅಂದ್ರೆ, ಹುಡುಗಿ ಹೆಂಗಿದೆ ಅಂತ ಗೊತ್ತಿಲ್ಲ, ಹುಡುಗ ಹೆಂಗಿದಾನೆ ಅಂತ ಗೊತ್ತಿಲ್ಲ, ಹುಡುಗಿ ತಂದೆ ತಾಯಿಗೆ ಹುಡುಗ ಹೆಂಗಿದಾನೆ ಅಂತ ಗೊತ್ತಿಲ್ಲ, ಅವ್ನು ಎಂತವನು ಅಂತ ಗೊತ್ತಿಲ್ಲ. ಈಗಾದ್ರೆ ಇಪ್ಪತ್ತೈದು ಸಾವಿರ ಮೂವತ್ ಸಾವಿರ ಕೊಟ್ಬಿಟ್ಟು ಅಥವಾ ಒಂದ್ ಲಕ್ಷ ಕೊಟ್ಬಿಟ್ಟು ಸಿ ಐ ಡಿಗಳನ್ನ ಬಿಟ್ಟು ಹುಡುಗ ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ, ಹುಡುಗಿ ಏನ್ ಮಾಡ್ತಾಳೆ, ಅವ್ನ್ ಪಾಸ್ಟ್ ಏನು ಎಲ್ಲ ತಿಳ್ಕೊತಾರೆ ದೊಡ್ಡ ದೊಡ್ಡ ಐಶ್ವರ್ಯವಂತರು.
ಹಾ ಹಾ ಹ್ಮ್ ಹೌದು ಹೌದು.
ಆ ಕಾಲದಲ್ಲಿ ಅವೆಲ್ಲ ಇರ್ಲಿಲ್ಲ.
ಇರ್ಲಿಲ್ಲ.
ಹಾಗಾಗಿ ಒಂದು ಜಾತಕದ ಊಹನಾ ಸಿದ್ಧಾಂತ ತಗೊಂಡು ಒಂದ್ ಜಾತಕ ನೋಡ್ಬಿಟ್ಟು ಇವರಿಬ್ಬರಿಗೂ ಹೊಂದುತ್ತಾ ಇಲ್ವಾ, ಎಷ್ಟು ಗುಣ ಬರುತ್ತೆ, ಎಷ್ಟು ಬರುತ್ತೆ, ಮಂಗಳ ದೋಷ ಇದೆಯಾ ಆ ಅಂತ ಎಲ್ಲ ನೋಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರ ಹುಡುಗ ಹುಡುಗಿನೇ ಇಷ್ಟಪಟ್ಮೇಲೆ ನೀನ್ ಹೆಂಗ್ ಬೇಡ ಅಂತೀಯ?
ಹೌದು.
ಹಾ ಆಯ್ತಪ್ಪ ಬೇಡ ಅಂದೆ ಅಂತ ಇಟ್ಕೋ, ಅವ್ರಿಬ್ಬರಿಗೂ ಒಂದಲ್ಲ ಅಂತ.
ಹಾ
ಆದ್ರೆ ಈ ಪೂಜೆ ಮಾಡಿಸಿದ ತಕ್ಷಣ ಹೆಂಗ್ ಹೊಟ್ಟೋಗುತ್ತೆ ಮಂಗಲ ದೋಷ? ಜಾತಕದಲ್ಲಿ ಏನಾದ್ರು ಎರೇಸರ್ ಇದೆಯಾ ಈ ಗ್ರಹನ ತೆಗೆದು ಪಕ್ಕದ ಮನೇಲಿ ಇಡೋದಕ್ಕೆ?
ಅದೇ ಎರಡನೇ ಮದುವೆ ಮಾಡಿರೋ ತರ.
ಪೂಜೆಗಳಿಗೆಲ್ಲ ಬಗ್ಗೋ ಹಂಗಿದ್ರೆ ಈ ಜಗತ್ತು ಕೊರೋನಾ ಎಲ್ಲ ನಿಲ್ಲಿಸ್ಬೋದಾಗಿತ್ತಲ್ಲ ನಾವು.
ಹೌದು ಹೌದು.
ಹಂಗಲ್ವ ಇದು? ಜಾತಕನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಜನ. ಒಬ್ಬ ಡಾಕ್ಟರ್ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು ಮುಂಬೈಯಲ್ಲಿ.
ಹಾ
ಅವ್ರ ಹಾರ್ಟ್ ಫೇಮಸ್ ಸರ್ಜನ್ ಏಷ್ಯಾದಲ್ಲೇ.
ಹಾ
ಅವರೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರೆ ಜನ ಅಯ್ಯೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು ಅಂದ್ರು. ಏನೋ ಹಾರ್ಟ್ ಅಟ್ಯಾಕ್ ಆಗ್ಬಾರ್ದ ಡಾಕ್ಟರ್ಗೆ?
ಹಾ ಹಾ
ಹಂಗಲ್ಲ ನೋಡು, ಇದು ಏನಂದ್ರೆ ತುಂಬಾ ಪ್ರತಿಯೊಂದರಲ್ಲೂ ಸಂಪಾದನೆ ಮಾಡ್ಬೇಕು ಅಂತ ಅಂತ ಅನ್ಕೋತಾರಲ್ಲ ಅಂತ ಅವರು, ಮತ್ತೆ ಅಜ್ಞಾನದಿಂದ ತುಂಬಿರೋರು ಇದನ್ನ ನಂಬ್ತಾರೆ.
ಹಾ ಹೌದು. ಹಾ
ಅನೇಕ ಕಾರಣಗಳಿರುತ್ತೆ ಮರಣಕ್ಕೆ.
ಹೌದು.
ನಾವು ವೀಕ್ ಮೇಂಟೆನೆನ್ಸ್ ಇರುತ್ತೆ, ಅದಿರುತ್ತೆ, ಆ ನಾವು ಗಮನ ಕೊಡದೆ ಇರೋದಿರುತ್ತೆ, ಅತಿ ಹೆಚ್ಚು ಹಸಿವಾಗಿ ಸಾಯೋರು ಇರ್ತಾರೆ, ಕಾರಣವಿಲ್ಲದೆ ಸಾಯೋರು ಇರ್ತಾರೆ, ಹಸಿವಿಲ್ಲದೆ ಸಾಯೋರು ಇರ್ತಾರೆ, ಹೆಚ್ಚು ತಿಂದು ಸಾಯೋರು ಇರ್ತಾರೆ, ಫುಡ್ ಪಾಯ್ಸನ್ ಆಗಿ ಸಾಯೋರು ಇರ್ತಾರೆ, ಕೆಮಿಕಲ್ಸ್ ಜಾಸ್ತಿ ತಗೊಂಡು ಸಾಯೋರು ಇರ್ತಾರೆ, ಅಥವಾ ಯಾರೋ ಕೊಲೆ ಮಾಡಿ ಸಾಯೋರು ಇರ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡು ಸಾಯೋರು ಇರ್ತಾರೆ.
ಹೌದು. ಹೌದು. ಹೌದು ಹೌದು. ಹೌದು.
ಇದೆಲ್ಲ ಆ ಡ್ರೈವರ್ ವೀಕ್ನೆಸ್ ಅಷ್ಟೇ ವಿನಃ ದೇಹದ್ದಲ್ಲ.
ದೇಹದ್ದಲ್ಲ. ಸರಿ ಸರಿ. ಆಮೇಲೆ ಇನ್ನೊಂದು ಒಂದೇ ಇನ್ನೊಂದು ಪ್ರಶ್ನೆ ಇದೆ ಗುರುಗಳೇ. ಏನಂದ್ರೆ ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡಿರ್ತೀರಿ, ಮೋಟಿವೇಶನಲ್ ಸ್ಪೀಕರ್ಸ್ಗಳು ವಿಪರೀತವಾಗಿ ಬೆಳೆದು ಬಿಟ್ಟಿದ್ದಾರೆ. ಅಂದ್ರೆ ಎಂಥವ್ರನ್ನಾದ್ರೂ ನಾವು ಹೇಗ್ ಬೇಕಾದ್ರೂ ಆಗುತ್ತೆ, ಹೇಗ್ ಬೇಕಾದ್ರೂ ಮಾಡಬಹುದು.
ಅಂದ್ರೆ ಅವರ ದಾರಿನೂ ಒಂದು ಬೆಟ್ಟ ಹತ್ತೋದಕ್ಕೆ ಮೂರು ದಾರಿ ಇರುತ್ತೆ.
ಹಾ.
ಮೋಟಿವೇಶನಲ್ ಸ್ಪೀಕರು ಅವನ ದಾರಿ, ಅವನು ಬಂದಿರೋ ದಾರಿನ ಹೇಳ್ತಾನೆ, ತಪ್ಪೇನಿಲ್ಲ ಅದ್ರಲ್ಲಿ.
ಅಲ್ಲ, ನೀವು ನಿಮ್ಮನ್ನ ಮಾಡಿಸ್ತೀನಿ ಅಂತ ಹೇಳ್ತಾರೆ, ಅದಕ್ಕೆ ಇಷ್ಟು ಅಂತ ಫೀಸ್ ತಗೊಳೋದು.
ಆದ್ರೆ
ನೀವು ನಿಮ್ಮನ್ನ ಎಲ್ಲಿ ಎಲ್ಲಿಗ್ ಬೇಕಾದ್ರೂ ನಿಮ್ಮನ್ನ ನಾವು ತಯಾರು ಮಾಡ್ತೀವಿ.
ಹ್ಮ್ ಅದು ಅಜ್ಞಾನ. ಹೋಗೋರ್ದು ಅಜ್ಞಾನ, ಹೇಳೋರ್ದು ಅಜ್ಞಾನ. ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚಯಃ ಅಂತ. ಅಂದ್ರೆ ಉದ್ರೇಕ ಮಾಡುವವನು ಉದ್ರೇಕಗೊಳ್ಳುವವನು ಇಬ್ಬರದು ತಪ್ಪು ಅಂತಾರೆ ದೇವ್ರು.
ಹಾ. ಹೌದು ಹೌದು.
ಅಂತ ಅವ್ರ ಹಿಂದೆ ಹೋಗಿ ಆ ಹಾಳು ಮಾಡ್ಕೊಳ್ಳೋದು ತಪ್ಪಾಗತ್ತೆ.
ಹಾ.
ನೋಡೋ ಬದುಕು ಇನ್ನೊಂದು ಈ ಜಗತ್ತಿದೆಯಲ್ಲ, ಈ ಜಗತ್ತೇ ಒಂದು ದೇವ್ರ ಕಣ.
ಹಾ. ಹೌದು.
ನೀನು ಸತ್ಯ ಸಂದತೆ ಧರ್ಮದಿಂದ ನಡೀತಾ ಹೋದ್ರೆ ನೀನು ಊಟ ತಿಂಡಿ ಮರ್ಯಾದೆ ಮಾನ ಸುಖ ಸಂತೋಷ ಏನಕ್ಕೂ ಕೊರತೆ ಇರಲ್ಲ ಇಲ್ಲಿ.
ಹಾ. ಹೌದು.
ನಿನ್ ಹತ್ರ ಸಾವಿರ ಕಾರ್ ಇದ್ರು ನೀನ್ ಸುಖ ಪಡಕ್ಕಾಗಲ್ಲ, ನೀನ್ ತಪ್ಪು ಮಾಡಿದ್ಯಾ ಅಂದ್ರೆ.
ಹಾ. ನಿಜ ಗುರುಗಳೇ, ತುಂಬಾ ನಿಜ.
ಒಬ್ಬ ತಪ್ಪು ಮಾಡಿದ ನವನಂದರು ನವನಂದರು ತಪ್ಪು ಮಾಡಿದ್ರು, ಚಾಣಕ್ಯ ಒಬ್ಬನೇ,
ಹ್ಮ್. ಹ್ಮ್.
ಅವನು ತಪ್ಪು ಮಾಡ್ಲಿಲ್ಲ, ಸತ್ಯದ ಹಿಂದೆ ಹೋದ.
ಹೌದು ಹೌದು.
ಒಂದೇ ವರ್ಷದಲ್ಲಿ ಇಳಿಸ್ಬಿಟ್ಟ ಅವ್ರನ್ನ ಫುಲ್ಲು.
ಹ್ಮ್.
ಅಲ್ಲಿ ಯವನರು ಬರ್ತಾ ಇದಾರೆ, ಗ್ರೀಸರು ಬರ್ತಾ ಇದಾರೆ ನಮ್ ದೇಶಕ್ಕೆ, ಇವರು ಇಲ್ಲಿ ಐಷಾರಾಮಿ ಬದುಕುಗಳಲ್ಲಿ ಇದಾರೆ ಅಂತ ಹೇಳಿ ಅವನೊಬ್ಬ ಒಬ್ಬ ಬ್ರಾಹ್ಮಣ ಜುಟ್ಟು ಕಟ್ಟಲ್ಲ ಅಂತ ಹೇಳ್ಬಿಟ್ಟ ಅವನು ಚಾಣಕ್ಯ.
ಹ್ಮ್. ಹ್ಮ್. ವಾ. ಹಾ.
ಆ ನಾನು ಇವ್ರನ್ನ ಇಳಿಸ್ಬಿಟ್ಟು ನಮ್ ದೇಶ ಸಂರಕ್ಷಣೆ ಮಾಡೋರ್ಗು ಜುಟ್ಟು ಕಟ್ಟಲ್ಲ ಅಂತ ಹೇಳ್ಬಿಟ್ಟ. ಅಂದ್ರೆ ಆ ಸತ್ಯ ಅನ್ನೋದಿದ್ರೆ ಅದಕ್ಕೆ ಎಷ್ಟು ಬಲ ಬೇಕಿಲ್ವೋ?
ಹ್ಮ್. ಹೌದು. ಹೌದು, ಸತ್ಯನೇ ಬಲ.
ಮಿಥ್ಯಕ್ಕೆ ಮಿಥ್ಯಕ್ಕೆ ಬಲ ಬೇಕು.
ಹಾ ಹಾ.
ಬಲ ಇದ್ರೂ ಮಿಥ್ಯ ಗೆಲ್ಲಲ್ಲ, ಬಲ ಇಲ್ಲಿದ್ರು ಸತ್ಯ ಗೆಲ್ಲುತ್ತೆ.
ಹಾ. ಹೌದು ಹೌದು ಗುರುಗಳೇ.
ಹಾಗಂತ ನಾನೇ ಸತ್ಯ ಅಂತ ಮೆರೆಯೋದು ಕೂಡ ತಪ್ಪು.
ಹಾ.
ನಾನೇ ಅನ್ನೋ ಶಬ್ದ ಬಂದಿದೆ ಅಂದ್ರೆ ಅಲ್ಲಿ ಸತ್ಯ ಇಲ್ಲ, ಮಿಥ್ಯ ಅಂತ ಗೊತ್ತಾಗುತ್ತೆ. ನಾನಲ್ಲ ಅಂತ ನಾನತ್ವ ಬಿಟ್ಟು ಹೋದಾಗ ಸತ್ಯ ನಿನ್ನೊಳಗಡೆ ಬಂದು ಸೇರ್ಕೊಳ್ಳುತ್ತೆ.
ಹ್ಮ್. ತುಂಬಾ ಮನೋಧೈರ್ಯವನ್ನ ತುಂಬಿಸಿದ್ರಿ ಗುರುಗಳೇ ನೀವು.
ಮತ್ತೆ ಸತ್ತ ಅಂತಾರೆ ನೋಡು.
ಹೌದು.
ಸತ್ತ ಅಂದ್ರೆ ನಾನು ಅನ್ನೋನು ಸತ್ತ ನಂತರ ಅಲ್ಲಿ ಸತ್ಯ ನೆಲೆಸಿದೆ, ಅದಕ್ಕೆ ಶತ್ರುವಿನ ಶವ ಆದ್ರೂ ಕಾಲಿಗೆ ನಮಸ್ಕಾರ ಮಾಡುತ್ತಾರೆ.
ಹೌದು.
ಅಂದ್ರೆ ಸತ್ತ ಅನ್ನೋ ಪದದಲ್ಲೇ ಸತ್ಯ ಇದೆ.
ಹೌದು ಹೌದು.
ಸತ್ತ ಅಂದ್ರೆ ಕೆಟ್ಟದೇ, ಸಾಯಿ ನೀನು ಅಂತಾರಲ್ಲ, ಸಾಯಿ ನೀನು ಅಂದ್ರೆ ನಿನ್ನೋ ನೀನು ಸಾಯಿ, ನಿನ್ನ ದೇಹ ಸತ್ಯ ಅಂತ ಅರ್ಥ.
ಹಾ ಹಾ ಹಾ.
ಹಾ ಹಾ ಹೌದು ಗುರುಗಳೇ.
ಇನ್ನೇನ್ ಕೇಳ್ಬೇಕಾ ವಿಶ್ವನಾಥ?
ಗುರು ಗುರುಗಳೇ ಇನ್ನೊಂದು ಧರ್ಮ ಅಂದ್ರೆ ಅದು ಸ್ವಲ್ಪ ಅರ್ಥ ಬೇಕಾಯ್ತು. ಧರ್ಮ ಅಂದ್ರೆ ಏನು? ಧರ್ಮ ರಕ್ಷತಿ ರಕ್ಷಿತಃ ಅಂತ ಎಲ್ಲ ಕಡೆ ಹೇಳ್ತಾರೆ ನಮ್.
ಧರ್ಮ ಅಂದ್ರೆ ದೇವರನ್ನ ಹುಡುಕುವ ದಾರಿ ಅಂತ. ದೇವರು ಕಂಡುಹಿಡಿದದ್ದಲ್ಲ ಅದು.
ಹಾ ಹಾ
ದೇವರನ್ನ ಹುಡುಕೋದಕ್ಕೋಸ್ಕರ ದೇವರನ್ನ ಹುಡುಕುವವರು ಬಿಟ್ಟು ಹೋದ ದಾರಿ, ಅವ್ರು ನಡೆದ ದಾರಿ ಹುಲ್ಲು ಕೂಡ ಬೆಳೆಯಲ್ಲ ಅಂತಾರಲ್ಲ ಮನುಷ್ಯ, ಆ ದಾರಿ ಮಾರ್ಕ್ ಹಂಗೆ ಇರುತ್ತೆ.
ಹಾ ಹಾ. ಹೌದು
ಅಲ್ಲಿ ಇನ್ನೊಬ್ರು ನಡೆದ್ರೆ ಈಸಿಯಾಗಿ ದೇವ್ರು ಸಿಗ್ತಾರೆ ಅಂತಷ್ಟೇ.
ಸರಿ.
ಬಟ್ ಆ ಧರ್ಮ ಇಲ್ಲದಿದ್ರು ದೇವ್ರು ಸಿಗ್ತಾರೆ.
ಹಾ
ಎಲ್ಲ ಧರ್ಮಗಳ ಮೂಲ ಶಿಖರಾಗ್ರ.
ಹ್ಮ್.
ಒಂದು ಬೆಟ್ಟಕ್ಕೆ ಒಂದೇ ಶಿಖರದ ಕೊನೆ ಇರುತ್ತೆ, ಬುಡ ಮಾತ್ರ ಲಕ್ಷಾಂತರ ಇರುತ್ತೆ.
ಹೌದು ಹೌದು.
ಎಲ್ಲಿಂದ ಹತ್ತಿದ್ರು ಅದು ಬೆಟ್ಟ ತುದಿ ಸಿಗ್ಬೋದು. ಆದ್ರೆ ಧರ್ಮ ಅನ್ನೋದು ಏನಂದ್ರೆ, ಒಬ್ರು ಹತ್ತು ಬಿಟ್ಟಿದ್ದಾರೆ ಆಲ್ರೆಡಿ ಈ ಧರ್ಮದ ಮುಖಾಂತರ, ಅದರಲ್ಲೇ ನಡೆದ್ರೆ ನೀನು ಹತ್ತು ಬಿಡ್ತೀಯ ಅಂತ.
ಹಾ ಹಾ.
ಬಟ್ ಕೆಲವರು ತಾವೇ ನಡೆದು ಒಂದು ಧರ್ಮನ ಕ್ರಿಯೇಟ್ ಮಾಡ್ತಾರೆ ದೇವ್ರ ಹತ್ರ ಹೋಗೋಕೆ.
ಹೌದು.
ಅದು ಅವರ ಧರ್ಮದ ಪಥ. ನಿನ್ ಧರ್ಮ ತಪ್ಪು, ನನ್ ಧರ್ಮ ಸುಳ್ಳು ಅನ್ನೋದು ತಪ್ಪಾಗ್ಬಿಡುತ್ತೆ. ಎಲ್ಲಾ ಧರ್ಮಗಳು ಸರಿ, ಬಟ್ ಅರ್ಧದಲ್ಲಿ ಈ ಧರ್ಮದಲ್ಲಿ ಅರ್ಧ ಹತ್ಬಿಟ್ಟು ಮತ್ತೆ ಇಳಿದು ಆ ಧರ್ಮಕ್ಕೆ ಹೋಗೋದು, ಇದು ಫಜೀತಿ ಆಗುತ್ತೆ.
ಸರಿ. ಹಾ ಹಾ ಹಾ.
ಆದ್ದರಿಂದ ಯಾವ ಧರ್ಮದಲ್ಲಿ ಹತ್ತಾ ಇದೆಯೋ ಅಲ್ಲೇ ಹತ್ಬಿಡು, ಮತ್ತೆ ಹಿಂದೆ ಹೋಗ್ಬೇಡ, ಇನ್ನೊಂದ್ ಧರ್ಮಕ್ಕೆ ಕಣ್ಣು ಹಾಕ್ಬೇಡ ಅಂತ.
ಹೌದು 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 ಗುರುಗಳೇ.
ಹ್ಮ್ ಎಲ್ಲ ಧರ್ಮಗಳು ದೇವ್ರೆ ಕಣ.
ಹೌದು.
ತುಂಬಾ ಕೇಳ್ತಾ ಇದೀಯ, ಸಾಕು.
ಅಲ್ಲಲ್ಲ, ಇಲ್ಲ, ಇದು ಇನ್ನು ಕೇಳಲ್ಲ ಗುರುಗಳೇ. ಏನಂದ್ರೆ ಪ್ರತಿ ಭಾನುವಾರ ನಾನು ನಿಮ್ಗೆ ಒಂದು ಈ ರೀತಿಯಾದ ಒಂದು ಸಂದೇಹಗಳು ಫೋನ್ ಮಾಡಿ ಕೇಳ್ಬೋದಾ?
ಬೇಡ ಬೇಡ ತಂದೆ, ನನ್ ಪ್ರಶ್ನೆಗಳಂದ್ರೆ ಹುಟ್ಟೋ ಪ್ರಶ್ನೆ ಇವತ್ತಿಗೆ ಲಾಸ್ಟ್ ಕೇಳಿದ್ರೆ ಏ ಇಲ್ಲ ಇಲ್ವ, ಪ್ರಶ್ನೆಗಳಂದ್ರೆ ಅವ್ರ ಹತ್ರ ನಮಗೆ ಇಷ್ಟ ಆಗಲ್ಲ.
ಪ್ರತಿ ಭಾನುವಾರ ಒಂದೇ ಸರಿ ಮಾ- ಮಾತ್ರ ಗುರುಗಳೇ ಮತ್ತೆ.
ಯಾಕೆಂದ್ರೆ ಪ್ರಶ್ನೆಗಳನ್ನ ನಾವು ಕೇಳೋದ್ರಿಂದ ಅರ್ಧ ವೀಕ್ ಆಗ್ಬಿಡ್ತೀವಿ.
ಹಾ. ಅಲ್ಲ, ಗೊತ್ತಿಲ್ಲ ಅಂದ್ರೆ ಯಾರು ಕೇಳ್ಬೇಕು ಗುರುಗಳೇ ನೀವೇ?
ಹೌದಾ? ಏ ಗೊತ್ತಿಲ್ಲ, ನಿನ್ನೊಳಗೆ ನೀನೇ ಪ್ರಶ್ನೆ ನುಂಗಿದಾಗ ನಿನ್ನೊಳಗಡೆ ಬೀಜ ಹರಡಿ ಉತ್ತರ ಅನ್ನೋ ಗಿಡ ಬರುತ್ತೆ.
ಹಾ ಹಾ.
ನೀನ್ ನಿನ್ನೊಳಗೆ ಉತ್ತರ ಬರ್ಬೇಕು ಪ್ರಶ್ನೆಗಳಿಗೆ.
ಸರಿ ಸರಿ ಗುರುಗಳೇ, ಸರಿ ಗುರುಗಳೇ.
ಹ್ಮ್ ಇದೊಂದು ಅನ ಅಚಾನಕ್ಕಾಗಿ ಆ ನಿನ್ ಪ್ರಶ್ನೆ ಕೇಳಿದ್ಯಾ, ಆಗೋಯ್ತು ಅಲ್ಲಿಗೆ.
ಹಾ.
ಮತ್ತೆ ಇದನ್ನೇ ನಾವು ಇದನ್ನ ಮಾಡ್ಕೋಬಾರ್ದು.
ಹೌದು. ಅಲ್ಲ, ಪ್ರಶ್ನೆ ಬಿಟ್ಟು ಬೇರೆ ಏನಾದ್ರೂ ನ- ಈ ಕೇಳ್ಬೋದಾ? ಪ್ರಶ್ನೆ ಬಿಟ್ಟು
ಏನು ಕೇಳೋದಂದ್ರೆ ಪ್ರಶ್ನೆನೇ ಕೇಳುವುದು ಅಂದ್ರೆ ಏನ್ ಹೇಳೋ ಪ್ರಶ್ನೆ ಅದು.
ಹೋಗ್ಲಿ, ಹೇಳ್ಬೋದಾ ಗುರುಗಳೇ ಬರೋವಾರ?
ಹೇಗ್ ಒದ್ರೆ ನಡಕತ್ತೆ ನ್ಯಾಚುರಲ್ ಆಗಿ ಸಿಗುತ್ತೆ.
ಅಟ್ಲೀಸ್ಟ್ ಹೇಳ್ ಹೇಳ್ಕೊಂಬೋದಾ ಅಂತ, ಹಂಚ್ಕೋಬೋದಾ ಅಂತ ಅಷ್ಟೇ, ಬೇರೆ ಏನಿಲ್ಲ.
ಹಂಚ್ಕೋ, ಹಂಗೆ ಹಂಚ್ಕೋಬೋದಲ್ಲ. ನಿನ್ ಪೇಜಲ್ಲಿ ನಿನ್ ಫೇಸ್ಬುಕ್ ಅಲ್ಲಿ ಬರೆದ್ರೆ ಇವನ್ ಓದ್ತಾನೆ, ಇವನ್ ಪೇಜಲ್ಲಿ ಇವನ್ ಬರೆದ್ರೆ ನೀನ್ ಓದ್ತೀಯ.
ಹಾ ಹಾ. ಬಟ್ ಎಷ್ಟೇ ದೇವರುಗಳಿದ್ರು ಗುರುಗಳೇ, ಆ ನಾವು ಕಷ್ಟಪಟ್ಟು ಮೇಲ್ ಬಂದು ಅವ್ರನ್ನ ನೋಡಿ ನೋಡಿದಷ್ಟು ಅನುಭವ
ನೀನ್ ಗುರುಗಳೇ ಅನ್ನೋದು ಬಿಟ್ಬಿಡು ಫಸ್ಟ್.
ಆಗಲ್ಲ.
ಗುರುಗಳೇ ಅಂದಿದ್ಯಾ ಅಂದ್ರೆ ನೀನ್ ಕೊಲ್ತಾ ಇದೀಯ ಇವನನ್ನು.
ಅಯ್ಯೋ, ಇಲ್ಲ ಗುರುಗಳೇ.
ಮನ್ ನಾನು ಯಾರನ್ನ ಅನ್ನಲ್ಲ ಗುರು, ಮನ್ಸಲ್ಲಿದ್ರೆ ಮಾತ್ರ ಅಂತೀನಿ, ಸುಮ್ನೆ ಯಾರನ್ನ ಅನ್ನಲ್ಲ.
ನಾವು ಅದರಿಂದ ಇಲ್ಲ, ಮುಂದೆಲ್ಲಿ ಇಟ್ಕೊಳ್ಳೇ ಬೇಡ, ಅವರ ಹತ್ರ ಅಂತ ಕರಿ, ಅದಕ್ಕಿಂತ ಪವಿತ್ರವಾದ ಹೆಸರು ಇಲ್ಲ.
ಓಕೆ,
ಆ, ಅಂದ್ರೆ ಆ ನೆಗೆಟಿವ್ ಅಲ್ಲ ಅದು.
ಹೌದು,
ಕೃಷ್ಣ ಎದುರುಗಡೆ ಬಂದ್ರೆ ಏನಂತ ಕರಿತೀಯ ನೀನು?
ದೇವ್ರೆ ಅಂತಾನೆ ಕರಿತೀವಿ, ದೇವ್ರ.
ಬಿಲ್ಡು ಕೃಷ್ಣ ಅಂತ ಕರಿತೀಯ.
ಅಯ್ಯೋ, ಅಷ್ಟು ಉಸಿರಿಡ್ಬೇಕಲ್ಲ ಅನ್ನೋದು ಒಂದೇ ಇದು ಕಷ್ಟ ಆಗುತ್ತೆ.
ಇವಾಗ ನಿನ್ನ ಹಾ ಕೃಷ್ಣ, ಏನ್ ಕೃಷ್ಣ ಬಂದೆ ಊಟ ಮಾಡಪ್ಪ ಅಂತೀಯ.
ಹಾ,
ಹಂಗೆ ಅವರು ಯಾರಾದ್ರೂ ಫ್ರೆಂಡ್ ಬಂದ್ರೆ ಅವ್ನ ನೀನು ಫ್ರೆಂಡ್ ಹೆಸರಿಟ್ಟು ಕರೆದ್ರೆ ಖುಷಿ ಪಡ್ತಾನೆ.
ಹೌದು
ಅಹೋರಾತ್ರ ಅಂದ್ರೆ ಖುಷಿ ಪಡ್ತಾನೆ.
ಹೌದು. ಅಹೋರಾತ್ರ ಅಂತ ಕರಿಬೇಕು ಅನ್ಕೊಂಡೆ, ಅಲ್ಲಿ ಗಳು ಅದು ಸೇರ್ಸಕ್ ಆಗ್ಲಿಲ್ಲ, ಕಷ್ಟಪಟ್ಟು, ಅದಕ್ಕೋಸ್ಕರ ಗುರುಗಳೇ ಅಂದ್ರು.
ಇಲ್ಲ, ಬೇಡ. ಅದಕ್ಕೆ ಆ ಹೆಸರು ಇಟ್ಕೊಂಡಿರೋದು. ಗಳು ಗಿಳು ಆ ಅವೆಲ್ಲ ಬಿಟ್ಬಿಡು, ಬರೀ ಅಹೋರಾತ್ರ ಅಂತ ಕರೀತಾರೆ.
ಅಲ್ಲಿ ಸೇರ್ಸಕ್ಕೆ ಆಗ್ಲಿಲ್ಲ ಗುರು, ತುಂಬಾ ಪ್ರಯತ್ನ ಪಟ್ಟೆ ಅದಕ್ಕೆ. ಅಹೋರಾತ್ರ ಗಳು ಅನ್ನಕ್ಕೂ ಆಗ್ತಾ ಇಲ್ಲ, ಗಳೆ ಅನ್ನಕ್ಕೂ ಆಗ್ತಾ ಇಲ್ಲ, ಅದಕ್ಕೆ ಬೇರೆ ಗುರುಗಳೇ ಅನ್ಬಿಡೋಣ ಅಂತ
ಹ್ಮ್ ಹ್ಮ್
ಹಾಗಂದೆ ಹಾಗಂದೆ.
ಓಕೆ.
Thank you ಗುರುಗಳೇ, thank you.